jagalur ತಾಲೂಕಿನ ವೆಂಕಟೇಶ್ಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಚೌಡೇಶ್ವರಿ ದೇವಿಯ ನೂತನ ದೇವಸ್ಥಾನದ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನಾ ಮತ್ತು ಕಳಸಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೇ ವೇಳೆ ಕಾರ್ಯಕ್ರಮಕ್ಕೆ ಖ್ಯಾತ ಚಲನಚಿತ್ರ ನಟ ರಾಕಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಪ್ರತಿಯೊಬ್ಬ ಮನುಷ್ಯ ದೈವಭಕ್ತಿ ಮೈಗೂಡಿಸಿಕೊಂಡು ಸಮಾಜಕ್ಕೆ ಒಳಿತು ಬಯಸಬೇಕು. ಮೈಸೂರಿನ ಪ್ರಖ್ಯಾತ ಶಕ್ತಿ ದೇವತೆ ಚಾಮುಂಡೇಶ್ವರಿ ಭಕ್ತ ಸಮೂಹ ಜಗಳೂರಿನಲ್ಲಿ ಇರುವುದು ಸಂತಸದ ಸಂಗತಿ. ಕನ್ನಡ ಚಿತ್ರರಂಗದಲ್ಲಿ ನಾನು ನಟಿಸಿದ ಚಲನಚಿತ್ರಗಳನ್ನು ಕನ್ನಡ ಅಭಿಮಾನಿ ಬಳಗದವರು ಪ್ರೋತ್ಸಾಹಿಸುವುದು ಶ್ರೀರಕ್ಷೆಯಾಗಿದೆ. ಅಕ್ಟೋಬರ್ 30ರಂದು ಬಿಡುಗಡೆಗೊಳ್ಳಲಿರುವ ಬಘೀರ ಚಲನಚಿತ್ರವನ್ನು ತಪ್ಪದೇ ವೀಕ್ಷಿಸಬೇಕು ಎಂದು ಬಘೀರ ಸಿನಿಮಾದ ಡೈಲಾಗ್ ಮತ್ತು ಹಾಡುಗಳನ್ನು ಹಾಡುವ ಮೂಲಕ ಯುವಕರನ್ನು, ಮಕ್ಕಳನ್ನು ರಂಜಿಸಿದ್ರು.
ನೋಡಗ್ಗಲ್ಲು ಆಟಿಗೆ ಬುಲೆಟ್ಟು ಒನ್ ಬೈ ಒನ್ನು ಎದೆಯಾದೋಲು ಆಗಿದೆ ಹೋಲು. ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆನೂ ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು. ಬಘೀರ ಎಲ್ರಿಗೂ ಗೊತ್ತಾ? ನಂದು ಬಘೀರ ಚಿತ್ರ ಇದೆ, 31ನೇ ತಾರೀಕು ರಿಲೀಸ್ ಆಗ್ತಿದೆ. ಈ ಪಿಕ್ಚರ್ ಬಗ್ಗೆ ಹೇಳ್ಬೇಕಂದ್ರಪ್ಪ, 31ನೇ ತಾರೀಕು ರಿಲೀಸ್ ಆಗ್ತಿದೆ. ತುಂಬಾ ಪ್ರೀತಿಯಿಂದ ಎಲ್ರ ತರ ಹಾಗೆ ಕಷ್ಟಪಟ್ಟು ಒಂದೊಳ್ಳೆ ಸಿನಿಮಾನ ತುಂಬಾ ಇಷ್ಟಪಟ್ಟು ಮಾಡಿದೀನಿ. ಒಂದು ಮಾತ್ರ ಹೇಳ್ತೀನಿ, ನಿಮ್ಗೆ ಯಾರಿಗೂ ಬೇಜಾರಂತೂ ಆಗಲ್ಲ ಈ ಸಿನಿಮಾನ ನೋಡಿದಾಗ. ಈ ಸಿನಿಮಾ ನೋಡಿದಾಗ ಎಲ್ಲೋ ಒಂದು ನಿಮ್ಗೆಲ್ಲ ಒಂದು ಹೆಮ್ಮೆ ಅನ್ನಿಸ್ಬೇಕು ಅನ್ನೋ ಒಂದು ಕಾರಣಕ್ಕಿಂತ ನಿಮ್ಗೆಲ್ರಿಗೂ ಖುಷಿ ಆಗ್ಬೇಕು ಅನ್ನೋ ಒಂದು ಪ್ರೀತಿಯಿಂದ ಈ ಸಿನಿಮಾನ ಮಾಡಿದೀವಿ. ಅಷ್ಟೇ ಅಷ್ಟೇ ನೀವು ಸಹ ಇಷ್ಟಪಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಇವಾಗ ನಾನು ಏನ್ ಹೇಳೋದು ಅದು ಜಾಸ್ತಿಯಾಗಿ ಕೇಳಿಸ್ಬಿಡುತ್ತೆ, ಅದನ್ನ ಅದು ಆತರ ಬರೋದು ಬೇಡ. 31ನೇ ತಾರೀಕು ಆಗ್ಲಿ ಸಿನಿಮಾ ಬರ್ತಾ ಇದೆ. ನಿಮ್ಗಳ ಪ್ರೀತಿ, ನಿಮ್ಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಹಾಗೂ ಪ್ರತಿಯೊಂದು ನಮ್ಮ ಕನ್ನಡ ಚಿತ್ರರಂಗದ ಮೇಲೆ, ಪ್ರತಿಯೊಬ್ಬರು ಕಲಾವಿದ್ರ ಮೇಲೂ ಇರ್ಲಿ ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಪಾಪ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಭಕ್ತಿ ಸಂಸ್ಕಾರದಿಂದ ಬರದನಾಡಿನ ಕುಗ್ರಾಮಕ್ಕೆ ಆಗಮಿಸುವ ನಟ ಮುರಳಿ ಅವರು ಸ್ಫೂರ್ತಿಯಾಗಬೇಕು. ಇನ್ನು ಇದೇ ವೇಳೆ ಕೊಟ್ಟೂರು ಕೆ ಬಸವಾಪುರ ಶಕ್ತಿ ಬಂಜಾರ ಗುರುಪೀಠದ ಶಿವಪ್ರಕಾಶ್ ಮಹಾರಾಜ್ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿ ಹೊಳೆಪೂಜೆ, ಹೋಮ ಹವನ, ನವರಾತ್ರಿ ವಿಶೇಷ ಪೂಜೆ ನೆರವೇರಿಸಿ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿದ್ರು.
ಈ ಸಂದರ್ಭದಲ್ಲಿ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ್ ನಾಯಕ್, ದಾವಣಗೆರೆ ಕೃಷ್ಣ ಮಠದ ಶ್ರೀ ನಾಗರಾಜ್ ಮಹಾರಾಜ್ ಸ್ವಾಮೀಜಿ, ಕೊಪ್ಪಳ ಶ್ರೀ ಗುರು ಗೋಸಾಯಿ ಬಾಬಾ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಮುಖಂಡ ಕೆಪಿ ಪಾಲಯ್ಯ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಕೊಟ್ರೇಶ್ ನಾಯಕ್, ಪುರುಷೋತ್ತಮ ನಾಯಕ್, ಬಿ ಮಹೇಶ್ವರಪ್ಪ, ಪಲ್ಲಗಟ್ಟೆ ಶೇಖರಪ್ಪ, ಆರ್ಎಫ್ಒ ದಿನೇಶ್ ನಾಯಕ್, ಲೋಹಿತ್ ನಾಯಕ್, ಛತ್ರಪತಿ ನಾಯಕ್, ಮಂಜುನಾಥ್ ಕುಮಾರ್ ನಾಯಕ್, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.